ತಾಲೂಕು ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ, ಮುಳಬಾಗಿಲು ನಗರದಲ್ಲಿ ಪ್ರಾರಂಭ. ಭಾರತ್ ರೈಸ್.ಭಾರತ್
ಭಾರತ
ಭಾರತ
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಿಂಭಾಗ, ದೊಡ್ಡ ಭದ್ರೇಗೌಡ ಆಸ್ಪತ್ರೆ, ಚಂದ್ರಶೇಖರ ಆಜಾದ್ ರಸ್ತೆ, ಮುತ್ಯಾಲಪೇಟೆ, ಮುಳಬಾಗಿಲುನಲ್ಲಿ. ಭಾರತ್ ಅಕ್ಕಿ, ಭಾರತ್ ಗೋಧಿ ಹಿಟ್ಟು, ಭಾರತ್ ಕಡಲೆ ಬೇಳೆ, ನಿಮ್ಮ ಆರೋಗ್ಯವೇ ನಮ್ಮ ಭಾಗ್ಯವೇ.
ಈ ದಿನ ಮಾರುಕಟ್ಟೆಯಲ್ಲಿ ಒಳ್ಳೆಯ ಉತ್ಪನ್ನಗಳು ಮತ್ತು ಗ್ರಾಹಕರಿಗೆ ನಿಜವಾದ ಗುಣಮಟ್ಟದ ಆಹಾರವನ್ನು ಪೂರೈಕೆ ಮಾಡೋ ನಿಟ್ಟಿನಲ್ಲಿ ಸರ್ಕಾರದ ಜೊತೆಯಲ್ಲಿ ಏನಿವತ್ತು ಇದೊಂದು ಆ, ಸಾಮಾನ್ಯ ನಾಗರಿಕರಿಗೂ ಒಳ್ಳೆಯ ಉತ್ಪನ್ನಗಳನ್ನ ತಲುಪಿಸುವಲ್ಲಿ ಭಾರತ್ ಆಟ, ಭಾರತ್ ದಾಲ್, ಭಾರತ್ ಅಕ್ಕಿ ಈ ರೀತಿಯಲ್ಲಿ ಎಲ್ಲ ಒಂದು ಖಾದ್ಯಗಳೆಲ್ಲ ಈಗ ಮುಳಬಾಗಿಲಿನಲ್ಲಿ ಲಭ್ಯ ಇರ್ತದೆ. ನೋಡಿ, ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಎಷ್ಟು ಸ್ವಚ್ಛತೆಯನ್ನು ಮೇಂಟೈನ್ ಮಾಡಲಾಗಿದೆ. ಮತ್ತು ಅದೇ ರೀತಿ ಇದರಲ್ಲಿರ್ತಕ್ಕಂಥ ಪ್ರಾಡಕ್ಟ್ಸು ಅಷ್ಟೇ, ನೀವು ಅದನ್ನು ಓಪನ್ ಮಾಡಿ ನೋಡಿದಾಗ ಅದು ಅಷ್ಟೇ ಸ್ವಚ್ಛವಾಗಿದೆ. ಅದನ್ನು ನೀವೆಲ್ಲ ಇಲ್ಲಿ ಬಂದು ಗಮನಿಸ್ಬೋದು. ಮತ್ತು ಒಳ್ಳೆಯ ಆಹಾರಗಳನ್ನ ನಾವೇನು ಬೇಕು ಅಂತ ಬಯಸ್ತಾ ಇದ್ದೀವಿ. ಎಲ್ಲ ಕಡೆ ಬಂದು ತುಂಬ ಎಲ್ಲ ಒಂದು ಟಾಕ್ಸಿಕ್ ಆಗಿಬಿಟ್ಟಿದೆ ಇವತ್ತು ಹೊರ- ಹೊರಗಡೆ ಸಮಾಜ. ಇದು ನಾನ್ ಟಾಕ್ಸಿಕ್ ಆಗಿ ಇದೆ ಅಂತ ನಾವು ಹೇಳ್ಬೋದು ಸ್ಪಷ್ಟವಾಗಿ. ಸೊ ದಯವಿಟ್ಟು ಆ, ಈ ರೀತಿಯ ಒಂದು ಒಳ್ಳೆಯ ಪದಾರ್ಥಗಳನ್ನು ಎಲ್ರಿಗೂ ಇಲ್ಲಿ ಪ ಪಡೆದುಕೊಳ್ಳೋದಕ್ಕೆ ಅಡ್ರೆಸ್ಸನ್ನು ಭೇಟಿ ಕೊಡಿ. ಮತ್ತು ಅದೇ ರೀತಿ ಇದನ್ನು ಎಲ್ರಿಗೂ ಹಂಚಿ ಎಲ್ರಿಗೂ ಒಳ್ಳೆಯ ರೀತಿಯ ಆಹಾರ ಪೂರೈಕೆ ಆಗಲಿ ಅಂತ ನಾವೆಲ್ಲ ಒಂದು ಕೈ ಜೋಡಿಸ್ಬೇಕು. ಈಗ ಪ್ರಸ್ತುತ ಭಾರತ್ ಆಟ, ಭಾರತ್ ರೈಸ್, ಭಾರತ್ ದಾಲ್ ಇವೆಲ್ಲ ಇಷ್ಟು ದಿನ ವಾಹನಗಳಲ್ಲಿ ಅಲ್ಲಲ್ಲಿ ಆ, ಮಾರಾಟ ನಡೀತಾ ಇತ್ತು. ಆಗ ಎಲ್ಲರೂ ತಲುಪ್ತಾ ಇತ್ತು ಎಲ್ಲರಿಗೂ. ಈಗ ಪ್ರಸಕ್ತ ಇದು ದೊಡ್ಡಭದ್ರೇಗೌಡ ಆಸ್ಪತ್ರೆಯ ಪಕ್ಕದಲ್ಲಿರ್ತಕ್ಕಂಥ ರೋಡ್ ಏನಿದೆ, ಅಲ್ಲಿ ನಮ್ಮ ಕಾಲೇಜಿನ ಹಿಂಬದಿಯ ರೋಡ್ ಇದೆಯಲ್ವಾ, ಆ ರೋಡಿನ ಪಕ್ಕದಲ್ಲೇ ಇದೊಂದು ಮಳಿಗೆ ಇರುತ್ತೆ. ಇಲ್ಲಿ ಯಾವಾಗ ಯಾವಾಗಾದ್ರೂ ಬರ್ಬೋದು. ನಂತರ ಇಲ್ಲಿ ಸಂಪರ್ಕ ಮಾಡಿ. ಪೂರ್ಣ ವಿಳಾಸ ಈ ರೀತಿ ಇದೆ: ತಾಲೂಕು ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ, ಮುಳಬಾಗಿಲು ತಾಲೂಕು, ಮುಳಬಾಗಿಲು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಿಂಭಾಗ, ಚಂದ್ರಶೇಖರ್ ಆಜಾದ್ ರಸ್ತೆ, ಮುತ್ಯಾಲಪೇಟೆ, ಮುಳಬಾಗಿಲು, ದರ್ಜೆ ಕಾಲೇಜು ಹಿಂಭಾಗ.